ಚಿಕ್ಕಬಳ್ಳಾಪುರ ಜಿಲ್ಲಾ ಬ್ರಾಹ್ಮಣ ಸಂಘದ ಮಹಾಸಭಾದ ಪರವಾಗಿ ಇವತ್ತು ನಾವು.
ಮೊದಲನೇದಾಗಿ ಸಿ ಇ ಟಿ ಬರೆದ ಸುಚೀರುತ್ ಅಂತ ಹುಡುಗ, ಅವನು ತುಂಬಾ ಕನಸುಗಳನ್ನ ಕಟ್ಕೊಂಡು ಸಿ ಇ ಟಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿದ್ದ. ಅವರ ತಂದೆ ತಾಯಿಗಳು ಪಾಪ ಮಧ್ಯಮ ವರ್ಗದ ಜನಾಂಗ. ಮ- ಮಗನ ಬಗ್ಗೆ ತುಂಬಾ ಕನಸು ಕಟ್ಕೊಂಡು ಏನೋ ಒಂದು ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಅವನು ಸಿ ಇ ಟಿ ಒಳ್ಳೆ ರ್ಯಾಂಕಿಂಗ್ ಪಡೆದು ಮುಂದಿನ ವಿದ್ಯಾಭ್ಯಾಸಕ್ಕೆ ಅಂತ ಪರೀಕ್ಷಾ ಕೇಂದ್ರಕ್ಕೆ ಬಂದಾಗ ಸಿಬ್ಬಂದಿ ಅವನ ಹತ್ರ ನಡೆದಕ್ಕಂತ ನಡೆದುಕೊಳ್ಳುತ್ತ ರೀತಿ ಎಲ್ರಿಗೂ ಗೊತ್ತಿರೋ ವಿಷಯನೇ. ನೀವಾಗಲೇ ಯೂಟ್ಯೂಬ್ಗಳಲ್ಲಿ ಚಾನಲ್ ನೋಡಿದ್ದೀರಾ. ಅದರ ಬಗ್ಗೆ ನಿನ್ನೆ ಮಧ್ಯಾಹ್ನ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಶ್ರೀ ಎಸ್ ರಘುನಾಥ್ ಅವರು ಪತ್ರಿಕಾಗೋಷ್ಠಿನ ಕರೆದು ಅದರ ಬಗ್ಗೆ ಈಗಾಗಲೇ ಹೇಳಿಕೆ ಕೊಟ್ಟಿದ್ದಾರೆ. ಎಲ್ಲ ಮಾಧ್ಯಮಗಳಲ್ಲೂ ಬಂದಿದೆ. ಅದಾದ ನಂತರ ನಮ್ಮ ಈಶ್ವರ್ ಖಂಡ್ರೆ ಅವರಾಗ್ಬೋದು, ಮತ್ತೆ ಕೆಲವು ಅಧಿಕಾರಿಗಳು ಇದರ ಬಗ್ಗೆ ಸೂಕ್ತ ಕ್ರಮ ತಗೊಳ್ತೀವಿ ಅನ್ನತಕ್ಕಂಥ ಆಶ್ವಾಸನೆ ನಿನ್ನೆ ಮಧ್ಯಾಹ್ನ ಕೊಟ್ಟಿದ್ದಾರೆ. ಆದರೂ ಯಾವುದೇ ಆಶ್ವಾಸನೆ ಬರೀ ಆಶ್ವಾಸನೆಯಾಗಿ ಉಳಿದಿದೆ, ಏನೂ ಆಗಿಲ್ಲ ಇದುವರೆಗೂ. ನಮ್ಮ ಆಗ್ರಹ ಏನಂದ್ರೆ, ನಿನ್ನೆ ಆಗಿರತಕ್ಕಂಥ ಘಟನೆ, ಮೊನ್ನೆ ಆಗಿರತಕ್ಕಂಥ ಘಟನೆ ಇದು ಖಂಡನೀಯ. ಜನಿವಾರ ಅನ್ನತಕ್ಕಂಥದ್ದು ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳಿದ್ದಾರೆ. ನಮ್ಮ ಸಮುದಾಯದಲ್ಲಿ ಅತಿ ಪವಿತ್ರವಾದ ಒಂದು ನಾವು ಗಾಯತ್ರಿ ಜಪನ ಆ, ಜಪ ಹೇಳ್ಕೊಂಡು ಜನಿವಾರ.